ಕೇಂದ್ರ ಸರ್ಕಾರದ ವಿರುದ್ಧ ಇವತ್ತು ಚಂಬು ಕೊಡುವಂತ ಕೆಲಸ ಇವತ್ತು ಕೇಂದ್ರ ಸರ್ಕಾರ ಮಾಡಿದೆ. ಇವತ್ತು ಮಾನ್ಯ ಕೆಪಿಸಿಸಿ ಅಧ್ಯಕ್ಷರ ಆದೇಶದ ಮೇರೆಗೆ ಇವತ್ತು ಪ್ರತಿಯೊಂದು ಜಿಲ್ಲೆಯಲ್ಲಿ ಜಿಲ್ಲಾ ಕಾಂಗ್ರೆಸ್ ಕಮಿಟಿ ವತಿಯಿಂದ ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಬಂದಂತ ಎಲ್ಲ ಹಿರಿಯರಿಗೂ, ಮುಂಚೂಣಿ ಘಟಕದ ಎಲ್ಲ ಅಧ್ಯಕ್ಷರುಗಳಿಗೂ, ಬ್ಲಾಕ್ ಪ್ರೆಸಿಡೆಂಟ್ಗಳಿಗೂ, ಮಹಿಳೆಯರಿಗೂ, ಮಾಧ್ಯಮದ ಮಿತ್ರರಿಗೂ ನಾನು ಸ್ವಾಗತಿಸುತ್ತಾ, ಈ ಒಂದು ಬಜೆಟ್ ಅಲ್ಲಿ ಇವತ್ತು ಆ ತಾಯಿ ನಿರ್ಮಲಾ ಸೀತಾರಾಮ್, ಇವತ್ತು ಆ ತಾಯಿಗೆ ನಾವು ಏನ್ ಅನ್ಬೇಕು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಆಕಿಗೆ ಏನಂದ್ರು ಒಂದು ಹೆಣ್ಣಿನ ಜಾತಿಗೆ ಇದು ಮಾಡಿ ನಂಗೆ ಆಗ್ತದೆ. ಇವತ್ತು ಯಾವ ಒಂದು ಪ್ರದೇಶದಿಂದ ಇವತ್ತು ರಾಜ್ಯಸಭೆಗೆ ಆಯ್ಕೆ ಆಗಿ ಹೋಗಿದ್ದಾಳ ಅಮ್ಮ, ಅದೇ ಪ್ರದೇಶಕ್ಕೆ ಇವತ್ತು ಕಾಲಿನಿಂದ ಒದಿತಾಳಂದ್ರೆ ಬಹಳ ನಾಚಿಕೆ ಬರುವಂತ ಕೆಲಸ ಆಗಿದೆ ಬಂಧುಗಳೇ. ಇವತ್ತು ದಿವಸದಲ್ಲಿ ಇವತ್ತು ಯಾಕೆ ಈ ವಿಷಯ ಹೇಳ್ತಾ ಇದ್ದೀನಂದ್ರೆ, ಯಾವ ತಾಟಲ್ಲಿ ನಾವು ಊಟ ಮಾಡ್ತೀವಿ ಅದೇ ತಾಟಲ್ಲಿ ಇವರು ಉಗುಳು ಹೋಗುವಂತ ಕೆಲಸ ಬಿಜೆಪಿ ಸರ್ಕಾರದವ್ರು ಮಾಡ್ತಾರೆ, ಬಿಜೆಪಿ ನಾಯಕರು ಮಾಡ್ತಾರೆ. ಇವತ್ತು ರಾಜ್ಯಸಭೆಗೆ ಕರ್ನಾಟಕದಿಂದ ಆರಿಸಿ ಹೋಗಿರುವಂತ ಶ್ರೀಮತಿ ನಿರ್ಮಲಾ ಸೀತಾರಾಮ್ ಅವರು ಇವತ್ತು ಕರ್ನಾಟಕಕ್ಕೆ ಎಲ್ಲಕ್ಕಿಂತ ಹೆಚ್ಚಿನ ಒಂದು ಆದ್ಯತೆ ಕೊಡಬೇಕಾಗಿತ್ತು. ಯಾಕಂದ್ರೆ ಇವತ್ತು ಅವರು ಸಾಯವರೆಗೂ ಋಣ ತೀರಿಸಬೇಕಾಗಿದೆ ಕರ್ನಾಟಕದವರು. ಇವತ್ತು ಯಾವ ಪ್ರದೇಶದಿಂದ ಹೋಗಿದಾರ ಅವರು, ಆ ಪ್ರದೇಶಕ್ಕೆ ಅವರು ಸಾಯವರೆಗೂ ಋಣ ತೀರಿಸಿದ್ರೆ ಕಮ್ಮಿ ಇತ್ತು. ಆದ್ರೆ ಕರ್ನಾಟಕಕ್ಕೆ ಒಂದು ನಯಾ ಪೈಸಾ ಕೊಡಲ್ದಂಗೆ, ಕನಿಷ್ಠ ಪೈಸಾ ಕೊಡಲ್ದ್ರೆ ಪರವಾಗಿಲ್ಲ, ಕನಿಷ್ಠ ಕರ್ನಾಟಕದ ಹೆಸರು ತಗೊಳ್ಳಿಲ್ಲ ಅಮ್ಮ ಆಕಿ. ಬೇರೆ ಬೇರೆ ಪ್ರದೇಶ ಹೆಸರು ತಗೊಂಡಳು, ಆದ್ರೆ ಎಲ್ಲೆಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಇದೆ ಆ ಪ್ರದೇಶ ಯಾವುದು ಹೆಸರು ತಗೊಂಡಿಲ್ಲ. ಅಂದ್ರೆ ಇವರು ಎಷ್ಟು ದೇಶದ ರಾಜಕೀಯ ಮಾಡ್ತಾರ ಅಂಬೋದೊಂದು ಇದು ಸೀದಾ ಸೀದಾವಾಗಿ ಜನರಿಗೆ ಗುರ್ತಾಗ್ತಾ ಇದೆ. ಇವತ್ತು ಎಲೆಕ್ಷನ್ ಇರ್ಬೋದು, ಎಲೆಕ್ಷನ್ ಅಲ್ಲಿ ಆಗಿರ್ಬೋದು, ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಆ ಸಮಯದಲ್ಲಿ ಆಗಿರ್ಬೋದು. ಆದರೆ ಸರ್ಕಾರ ಬಂದ ಮೇಲೆ ಆ ಸರ್ಕಾರ ಪ್ರತಿಯೊಂದು ಜಾತಿಗೆ, ಪ್ರತಿಯೊಂದು ನಾಗರಿಕರಿಗೆ ಸರಿಸಾಮಾನ್ಯ ನೋಡುವಂತ ಕೆಲಸ ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು ಮಾಡಬೇಕಾಗಿದೆ. ಹಾಗಾಗಿ ಹೋದ ಸರ್ತಿನೂ ಏನು ಕೊಟ್ಟಿಲ್ಲ. ಹಾಗಾಗಿ ಜಂತರ್ ಮಂತರ್.
ರಾಣಿ ಚೆನ್ನಮ್ಮನ ಏರಿಯಾ, ಅಣ್ಣ ಬಸವಣ್ಣನ ಏರಿಯಾ, ಕರ್ನಾಟಕ ಸಂಗೊಳ್ಳಿ ರಾಯಣ್ಣನ ಏರಿಯಾ, ಕರ್ನಾಟಕ ಬಹದ್ದೂರ್ ಏರಿಯಾದ. ಇಲ್ಲಿ ಹೋಗಿರ್ತಕ್ಕಂಥ ಕುಮಾರಸ್ವಾಮಿಗಳಿರ್ಬೋದು, ಒಂದು ಮಂತ್ರಿ ತಕೊಂಡ್ರು ನಡೆದ್ರ ಗಾಡಿ. ಜೋಶಿ ಅವರು ಜೋಶಿನಾಗ ಮಾತಾಡ್ತಿರು, ಈಗ ಜೋಶಿ ಎಲ್ಲ ಬಂದಾಗ್ಯದ. ಜೋಶಿ ಪ್ರಶ್ನೆ ಕೇಳ್ತಾರ ರಂಗಣ್ಣವ್ರು, ರಿಪಬ್ಲಿಕ್ ಕನ್ನಡದವ್ರು ಮಾತಾಡ್ತಾರ. ಎಷ್ಟು ಬೆಳಿಗ್ಗೆ ಎದ್ರ ಬಿಜೆಪಿ ಪರವಾಗಿ ಮಾತಾಡ್ತಿರೋ ಕರೆ, ಕರ್ನಾಟಕ ಬಂದಾಗ ಎಲ್ಲ ಮಾಧ್ಯಮದ ಬಳಗಕ್ಕೆ ನಾವು thanks ಹೇಳ್ತೀವಿ. ಇಷ್ಟು ಟೋಟಲ್ ಆಗಿ ವ್ಯವಸ್ಥೆ ಮಾಡ್ಯಾರ. ಎಷ್ಟು ಜನ ಗೆದ್ದು ಹೋಗಿ ಎಷ್ಟು ವ್ಯವಸ್ಥೆ ಮಾಡಿದಿರಿ? ಒಂದು ಜೀರೋ ಅವ್ರು ಹೇಳ್ತಾರೆ. ಯಾವ ಊರು ಹೆಸರುಗಳು, ಯಾವ ರಾಜ್ಯದ ಹೆಸರು ಹೇಳಕ್ ಜರೂರತ್ತಿಲ್ಲ ಅಂತ ಸೀತಾರಾಮನ್ ಹೇಳ್ತಾರ.
ಯಾವ ಹೇಳಲೋದ್ರೆ ಮತ್ತೆ ಯಾಕ್ರಿ ಬಿಹಾರ್ ಹೇಳಿದ್ರಿ, ಮತ್ತೆ ಯಾಕೆ ಹೇಳಿದ್ರಿ ಆಂಧ್ರ? ಯಾಕಡೆ ಬಂತ ಕಡೆ ನಡೆಯೋದು ಹಳ್ಳಿಯೂರ್ದಾಗ ಅಂತೀವಿ. ಅದಕ್ಕೆ ಸುಳ್ಳು ಹೇಳೋರು ಸುಳ್ಳು ಹೇಳಿದ್ರೆ ಖರೇದವ್ರು ಊರ್ ಬಿಟ್ಟು ಹೊಡೋಗಿದ್ವು ಅಂತ. ಇದು ಇಂಥ ಬಿಜೆಪಿ ಬೋಗಸ್ ಜನತಾ ಪಾರ್ಟಿ ಕರ್ನಾಟಕ ಬಗ್ಗೆ ಅನ್ಯಾಯ ಮಾಡಿರ್ತಕ್ಕಂಥದ್ದು. ಇವ್ರು ಏನಾದ್ರೂ 17 ಜನ ಆರ್ಸ್ ಹೋಗಿದವರು ನಿಜವಾದ ಹಾಲ್ಕೊಂಡ ಮಕ್ಕಳಿದ್ರ, ನಿಜವಾದ ಕರ್ನಾಟಕದ ಬಳಗ ಇದ್ರ, ಕಾವೇರಿ ನೀರ್ ಮಾತಾಡ್ತೀರಿ, ತುಂಗಭದ್ರಾ ಮಾತಾಡ್ತೀರಿ, ಭದ್ರಾ ಯೋಜನೆ ದಂಡೆಗೆ ಮಾತಾಡಿ. ಲಾಸ್ಟ್ ಟೈಮ್ ಹೇಳಿದ್ರು 3,000 ಕೋಟಿ ಕೊಡ್ತೇವಂತ. ಈಗ ಬರಲ್ದ್ರಿಲ್ಲ, ಕಮ್ಸೆ ಕಮ್ಸ್ ಕೊಡೋದ್ ಹಿಂದಿಂದ ಆಗ್ತಿತ್ತು, ಪ್ರಪೋಸ್ ಮಾಡಬಹುದಾಗಿತ್ತಲ್ಲ. ಮೀಡಿಯಾದ ಬಳಗ ಇವತ್ತು ನನಗನಿಸ್ತಾ ಇದೆ, ನರೇಂದ್ರ ಮೋದಿಗೆ thanks ಹೇಳ್ಬೇಕೇನೋ ಅಲತ್ತಿ. ಮೀಡಿಯಾದವ್ರು ಬಾಯಿ ಬಂದ್ ಮಾಡಿದ್ರು, ಆದ್ರೆ ಇವತ್ತು ಅವ್ರು ಮಾಡೋ ತಪ್ಪಿಗಾಗಿ ಮೀಡಿಯಾದವರು ಓಪನ್ ಆಗಿ ಬಾಯಿ ತೆರಿತಾ ಇದಾರ, ಓಪನ್ ಆಗಿ ಖುಲ್ಲಾ ಮಾತಾಡ್ತಾ ಇದಾರ. ಅದಕ್ಕೆ ಮಾಧ್ಯಮದ ಬಳಗ ಕವಿ ರವಿ ಕಾಣದ ಕವಿ ಕಂಡಿದನಂತ ಮಾಧ್ಯಮದವ್ರು ಯಾರು ಗುಲಾಮ್ ಆಗಬಾರ್ದು, ಮಾಧ್ಯಮದವ್ರು ಯಾರು ಕೈಗೊಂಬೆ ಆಗಬಾರ್ದು. ಮಾಧ್ಯಮ ಬಳಗ ಜಗತ್ತಿಗೆ ತೋರಿಸ್ತಕ್ಕಂಥ ಲೈನ್ದಾಗ ಬರ್ಲಿಕ್ಕೆ ಈ ಬಿಜೆಪಿ ಕರ್ನಾಟಕ ಅತ್ಯಂತ ಅತ್ಯಂತ ಕಠಿಣವಾದಂತ ಅಗೌರವ ತೋರಿಸಿ ದುಶ್ಮನಿ ಭಾಗ ಮಾಡಿ ಕರ್ನಾಟಕ ಅನ್ಯಾಯ ಮಾಡಿರ್ತಕ್ಕಂಥದ್ದು. ಅದಕ್ಕ ಇದರ ವಿರುದ್ಧ ಕರ್ನಾಟಕದ ರಾಜ್ಯ ಸಂದೇಶದ ಮೇರೆಗೆ ಜಿಲ್ಲಾ ಮಟ್ಟದಲ್ಲಿ ಎಲ್ಲ ಈ ಪ್ರೊಟೆಸ್ಟ್ ಮಾಡ್ತಾ ಇರೋದು. ಒಂದು ವೇಳೆ ಬಜೆಟ್ ಮಾಡದೇ ಇದ್ರೆ ಅದಕ್ಕ ಮುಂದಿನ ಹೋರಾಟ ಏನ್ ಮಾಡ್ಬೇಕು ಅಂತ ನಮ್ಮ ರಾಜ್ಯ ಅಧ್ಯಕ್ಷರು ರಾಜ್ಯದ ನಿರ್ಣಯದ ಮೇಲೆ ಮುಂದಿನ ಕಾರ್ಯಕ್ರಮ ಹಮ್ಮಿಕೊಳ್ತೀವಿ. ಅದಕ್ಕಾಗಿ ನಾವು ಜೋರಾಗಿ ಈ ನೀಚ ಭ್ರಷ್ಟ ಸುಪಿ ಸರ್ಕಾರಕ್ಕೆ, ಕೇಂದ್ರದ ಬಿಜೆಪಿ ಸರ್ಕಾರಕ್ಕೆ ಹೇಳ್ತೀನಿ, ಧಿಕ್ಕಾರ ಹೇಳಬೇಕು. ಬಿಜೆಪಿ ಚಂಬು ಕೇಂದ್ರದ ಬಿಜೆಪಿ ಸರ್ಕಾರಕ್ಕೆ, ಕರ್ನಾಟಕ ಅನ್ಯಾಯ ಮಾಡಿರ್ತಕ್ಕಂಥ ಬಿಜೆಪಿ ಸರ್ಕಾರಕ್ಕೆ, ಸುಳ್ಳು ಹೇಳೋ ಮೋದಿ ಸರ್ಕಾರಕ್ಕೆ, ಕರ್ನಾಟಕದಿಂದ ಮಂತ್ರಿ ಆಗಿರ್ತಕ್ಕಂಥ ಸೀತಾರಾಮನ್ ಅವರಿಗೆ ಬಿಜೆಪಿ ಚಂಬು, ಬಿಜೆಪಿ ಚಂಬು, ಬಿಜೆಪಿ ಚಂಬು, ಬಿಜೆಪಿ ಚಂಬು. ಕರ್ನಾಟಕದ ಜನಪ್ರಿಯ ಮುಖ್ಯಮಂತ್ರಿಗಳಾಗಿದ್ದ ಸಿದ್ದರಾಮಯ್ಯರವರಿಗೆ, DK Shivakumar ಅವರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, ಕರ್ನಾಟಕದ ಜನತೆಗೆ, ಕರ್ನಾಟಕದ ಎಲ್ಲಾ ವಿಭಾಗದ ಜನರಿಗೆ ನಮಸ್ಕಾರಗಳು, ಧನ್ಯವಾದಗಳು. ಗುಜರಾತ್ 15 ಇದ್ರೆ ಕರ್ನಾಟಕ 15,000 ಕೋಟಿ ಬರ್ತದೆ, ಯಾಕೆ ನೀವು ಜೀರೋ ಕೊಡ್ತೀರಿ? ಇದಕ್ಕಾಗಿ ನಿರ್ಮಲಾ ಸೀತಾರಾಮನ್ ತಾಯಿಯವರಿಗೆ ನಮಸ್ಕಾರ ಮಾಡ್ತಾ ಇದ್ದೀವಿ, ಹೆಣ್ಮಗಳಿಗೆ ನಮಸ್ಕಾರ ಮಾಡ್ತಾ ಇದ್ದೀವಿ. ಆದ್ರೆ ಹೆಣ್ಮಗಳಾಗಿ ಎಲ್ಲಾ ಮಕ್ಕಳಿಗೆ ಪ್ರೀತಿಲಿ ನೋಡೋ ತಾಯಿ ಗುಣ ಇರ್ತದೆ. ಅದ್ರಾಗ ವಿಶೇಷ ಕರ್ನಾಟಕದಿಂದ ರಾಜ್ಯಸಭಾ ಸದಸ್ಯರಾಗಿ ಮಂತ್ರಿ ಆಗಿರಿ, ಹಣಕಾಸಿನ ಮಂತ್ರಿ. ಇದು ಕರ್ನಾಟಕ ಬಹಳ ದೊಡ್ಡ ಕೊಡುಗೆ ಕೊಡಬೇಕಾಗಿತ್ತು. ಯಾವ ತಾಯಿ ಜನ್ಮ ಕೊಟ್ಟಳ ಮಗನಿಗೆ, ಆ ಮಗ ಮಗಳ ಸಲಕ ತನ್ನ ಪ್ರಾಣ ಆದರೂ ಕೊಡ್ಬೋದು. ಆದ್ರೆ ಇಲ್ಲಿ ಪಾಪ ಈ ಕರ್ನಾಟಕದ ಕೊಲೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಸೀತಾರಾಮನ್ ಬಜೆಟ್ ಘೋಷಣೆ ಮಾಡಿಲ್ಲ. ಅದಕ್ಕೋಸ್ಕರ ಆ ಸೀತಾರಾಮನ್ ನೀವು ಕರ್ನಾಟಕ ದ್ರೋಹ ಮಾಡಿರಿ ಅಂತ ಹೇಳಿ ನಾವು ಪಕ್ಷದ ಪರವಾಗಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಪಕ್ಷದ ಆದೇಶದ ಮೇರೆಗೆ ಜಿಲ್ಲಾ ಮಟ್ಟದಲ್ಲಿ ಇದರ ವಿರುದ್ಧ ಹೋರಾಟ ಮಾಡಿ ಮುಂದಿನ ದಿನಗಳಲ್ಲಿ ಗಟ್ಟಿ ಮಾಡಬೇಕು. ರಾಷ್ಟ್ರಪತಿಗಳು ಈ ವಿಷಯದಲ್ಲಿ ನೋಡ್ಕೊಂಡು ತಾರತಮ್ಯ ಮಾಡ್ತಕ್ಕಂಥ ಸರ್ಕಾರಕ್ಕೆ ಕಿತ್ತೊಗಿಬೇಕು. ಇದು ಧರ್ಮದ ಹೆಸರಿನ ಮೇಲೆ, ಮತದ ಹೆಸರಿನ ಮೇಲಲ್ಲ, ಬದುಕದ right to life Baba Saheb Ambedkar ಬದುಕಕ್ಕ ಹಕ್ಕು ಕೊಟ್ಟಾರ. ಬದುಕ ಹಕ್ಕಿಗೆ ದ್ರೋಹ ಮಾಡ್ತಾ ಇದ್ದೀರಿ. ಅದಕ್ಕಾಗಿ ಬಜೆಟ್ನಲ್ಲಿ ನೀವು ಘೋಷಣೆ ಮಾಡಿಲ್ಲಲೋ ಇದು ತಿದ್ಕೊಳ್ಳಿಕ್ಕೆ ಕರ್ನಾಟಕ ಬೇಕಾದಂತ ವ್ಯವಸ್ಥೆ ಮಾಡಿಕೊಡ್ಬೇಕು. ಕಾವೇರಿನೋ ಭದ್ರಾನೋ ಏನು ಬೀದರ್ಗೆ ಬೇಕಾಗಿರ್ತ ಮತ್ತೆ ಹೇಳ್ತಾರೆ ರೈಲ್ವೇದೇನೋ ರೈಲ್ವೆ ಚಾಲು ಆಗಿದ್ರೆ ಒಂದೇನೋ ಮಾಡ್ಕೊಂಡಿರ್ತಕ್ಕಂಥ ಇದು ಇಲ್ಲಿನ ಸರ್ಕಾರದಿಂದ ಆರ್ತ್ ಹೋಗಿರ್ತಕ್ಕಂಥ ಎಂಪಿಗಳು ಇವರು ಕೇವಲ ಖಾಲಿ ಗುಲಾಮಗಿರಿ ಮಾಡ್ತಕ್ಕಂಥ ಎಂಪಿಗಳಿದ್ದಾರ. HD Kumaraswamy ಸಾಹೇಬರಿದ್ದಾರ, ಅವರು ಕೇವಲ ತಮ್ಮ ಖಾತೆಗೆ ನೋಡ್ಕೊಳಕಂತ ಹೇಳಿ ನಾವ್ ಹೇಳ್ತಲ್ಲ, ನಿಮ್ಮ ಮಾಧ್ಯಮದಲ್ಲಿ ಬರ್ತಾ ಇದೆ ಕೇವಲ ಇವರು ಟೊಂಕ ಬಾಕ್ಸ್ ನಿಂದ್ರವರು, ಸೊಂಟ ಬಾಕ್ಸ್ ನಿಂದ್ರವರು ಅಂತಕ್ಕಂಥ ರೀತಿಯಲ್ಲಿ ಬರ್ತಾ ಇದೆ. ಪತ್ರಿಕಾ ಬಳಗ ನಾವು ನಾಲ್ಕು ಜನರಿಗೆ ಹೇಳ್ಬೋದು, ತಾವು ಮಾಧ್ಯಮದ ಮುಖಾಂತರ ಎಚ್ಚರಿಕೆ ಮಾಡಿ ಕರ್ನಾಟಕದ ಬಳಗಕ್ಕೆ ಅನುಕೂಲ ಆಗಲಿ, ಆಂಧ್ರಕ್ಕಾಗಲಿ, ತೆಲಂಗಾಣ ಆಗಲಿ, ಯಾವ ಜಿಲ್ಲೆ ಇದ್ರು ಯಾವ ರಾಜ್ಯ ಇದ್ರು ರಾಜ್ಯದ ಜನತೆ, ದೇಶದ ಜನತೆ ಬಹಳ ದೇಶಭಕ್ತಿ ಅಂತ ಮಾತಾಡ್ತೀರಿ, ರಾಷ್ಟ್ರದ ಬಗ್ಗೆ ಮಾತಾಡ್ತೀರಿ, ಅದರ ದೇಶಗಳ ತಾರತಮ್ಯ ಮಾಡ್ತೀರಿ. ಈ ತಾರತಮ್ಯ ತೆಗಿತಕ್ಕಂಥದ್ದು ಮಾಡಬೇಕು. ಈಗ ಇವರು ಮಾಡಿಲ್ಲ. ಇದಕ್ಕೆ ರಾಷ್ಟ್ರಪತಿಗಳವರಿಗೆ ಚೆನ್ನಾಗಿ ಒಂದು ಪಾಠ ಕಲಿತಕ್ಕಂಥ ನಿಟ್ಟಿನಲ್ಲಿ ಸಂದೇಶ ಕೊಡಬೇಕು ಅಂತ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಪರವಾಗಿ ನಾವು ರಾಜ್ಯ ಪ್ರದೇಶದ ಅಧ್ಯಕ್ಷರ ನಿರ್ದೇಶನದ ಮೇರೆಗೆ ಈ ಕಾರ್ಯಕ್ರಮ ಹಮ್ಮಿಕೊಂಡಿರ್ಲಿ. ಅದಕ್ಕೆ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ ಹೇಳಿ ಕಾಂಗ್ರೆಸ್ ಸರ್ಕಾರಕ್ಕೆ ಆಗಲಿ ಅಂತ ರೀತಿಯಲ್ಲಿ ಮತ್ತು ಎಲ್ಲ ರಾಜ್ಯಗಳಿಗೆ, ಎಲ್ಲ ದೇಶದ ಎಲ್ಲ ಭಾಗಗಳಿಗೆ ಅನುಕೂಲ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಮುಂದಾದ ಪ್ರಯತ್ನ ಮಾಡಬೇಕು. ಮಾಡದೇ ಇದ್ದರೆ ಮಾಡಬೇಕು ಅಂತ ಒತ್ತಾಯ.